ಬಾಣಂತಿ ಸಾವು, ಬಿಜೆಪಿ ಸತ್ಯ ಶೋಧನಾ ತಂಡ ಭೇಟಿ. ರಾಜ್ಯದಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಬಗ್ಗೆ ಕಾಳಜಿ ಇಲ್ಲದ ಹೃದಯಹೀನ ಸರ್ಕಾರದಿಂದ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಸಾಲು ಸಾಲು ಬಾಣಂತಿಯರು, ಮಕ್ಕಳು ಸಾಯುತ್ತಿದ್ದಾರೆ. ಸಾವನ್ನು ತಡೆಯುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ ಎಂದು ರಾಜ್ಯ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಕುಮಾರಿ ಮಂಜುಳಾ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ತಾಲೂಕಿನ ಆಡೂರು ಗ್ರಾಮದ ಬಾಣಂತಿ ರೇಣುಕಾ ಪ್ರಕಾಶ್ ಹಿರೇಮನಿ ಮತ್ತು ಹಸುಗೂಸು ಸಾವಿನ ಘಟನೆ ಹಿನ್ನೆಲೆ ಮೃತ ಕುಟುಂಬದವರ ಮನೆಗೆ ಬಿಜೆಪಿ ಪಕ್ಷದ ಸತ್ಯ ಶೋಧನಾ ತಂಡದೊಂದಿಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಅವರು ಮೃತ ಮಹಿಳೆಯ ಕುಟುಂಬದವರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ಧನ ಸಹಾಯ ಮಾಡಿದರು. ಭೇಟಿ ತಂಡದಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಪಾಟೀಲ್, ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್, ಮಾಜಿ ಶಾಸಕ Paranna Munavalli, doctor Basavaraj Kavitar, doctor Narayan, doctor Arun Vijayalakshmi Karur, Sudha Alkayi, Lakshman Ratan Pujari, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನವೀನ್ ಕುಮಾರ್ ಗುಳಗಣ್ಣವರ್, ಮಂಡಲ ಅಧ್ಯಕ್ಷ ಮಾರುತಿ ಗಾವ್ಗಾರ್ ಇತರರು ಉಪಸ್ಥಿತರಿದ್ದರು. News bureau Eerayya Kurtkoti, Kukanur.
ಯಾವುದೇ ಮಹಿಳೆಯ ಬಾಣಂತಿಯ ಸಾವಿಗೆ ಹೋಗಿ ತಮಗೊಂದು ಹೃದಯ ಇದೆ ಅಂತೇಳಿ ಇವತ್ತು ರಾಜ್ಯದಲ್ಲಿ ಪ್ರೂವ್ ಮಾಡಿಲ್ಲ. ಅದನ್ನು ಉಗ್ರವಾಗಿ ಒಂದು ದಲಿತ ಹೆಣ್ಮಗಳು ಮನೆ ಮುಂದೆ ಕುತ್ಕೊಂಡು ಖಂಡಿಸ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಶಾಸಕರು ಬಹಳ ಬುದ್ಧಿವಂತರು, ಎಲ್ಲಿ ಹೋಗಿದ್ದಾರೆ, ಉಳ್ಕೊಡಿ ಅನ್ನುವಂಥ ಪ್ರಶ್ನೆನ ನಾನು ಕೇಳ್ತಾ ಇದ್ದೀನಿ. ಇಲ್ಲಿಯ ಏನು ಜಿಲ್ಲಾ ಉಸ್ತುವಾರಿ ಸಚಿವರು, ಇವ್ರಿಗೆಲ್ಲ ಮಾನವೀಯತೆ ಇದೆ ಅಂತ ನಾನು ಕೇಳಕ್ ಬಯಸ್ತೀನಿ. ಕುಟುಂಬ ಮತ್ತು ಆರೋಗ್ಯ ಕಲ್ಯಾಣ ಸಚಿವರನ್ನ ಜನ್ಮ ಜಾಲಾಡಿದ್ರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಡಾಕ್ಟರ್ ಅಶ್ವಥ್ ನಾರಾಯಣರು, ನಮ್ಮೆಲ್ಲ ಶಾಸಕರು ಯಾವ್ದ್ರಲ್ಲಿ ಸುವರ್ಣಸೌಧದಲ್ಲಿ ತಲೆ ತಗ್ಗಿಸ್ಕೊಂಡು ಕೂತಿದ್ರು. ತಲೆ ಎತ್ತಿ ಮಾತಾಡೋ ಧೈರ್ಯ ತೋರಿಸಿ, ಇಲ್ಲ ಮನೆಗೆ ಹೋಗಿ ನೀವು ಕುಟುಂಬ ಆರೋಗ್ಯ ಸಚಿವ ಏನಿದ್ದೀರಾ Dinesh Gundu Rao should go back. ಇದು ನಮ್ಮ ಒತ್ತಾಯ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್, ನಿಮ್ ಸಮಸ್ಯೆ ನೀವು ಬಗೆಹರಿಸ್ಕೊಳ್ಳಿ, ನೀವು ಮನೆಗೆ ಹೋಗಿ. ಮತ್ತು ರಾಜ್ಯ ಮಹಿಳಾ ಆಯೋಗ HD Kumaraswamy ಅವ್ರು ಯಾವ್ದೋ ಮಾತಾಡಿದ್ರು ಅಂತೇಳಿ ಸುಮೋಟೋ ಕೇಸ್ ಫೈಲ್ ಮಾಡುತ್ತೆ ಯಾವ್ದೋ ಕೆಲ್ಸಕ್ಕೆ ಬರ್ದಿರೋ ವಿಚಾರದಲ್ಲಿ. ಇವತ್ತು ಅದು ಬದುಕಿದೆಯಾ? ಮಹಿಳೆಯರ ಪರವಾಗಿ ಬಂದಿದೆಯಾ? ಎಲ್ಲಾದ್ರೂ ಮಹಿಳೆಯರ ಸಾವಿನ ಬಾಕ್ಲನ್ನ ತಟ್ಟೋದಕ್ಕೆ ಬಂದಿದಾರ ಯಾರು ಕಷ್ಟ ಕೇಳಕ್ಕೆ? ಇಂಥ ಹೃದಯಹೀನ ಸರ್ಕಾರ, ಇಂಥ ಹೃದಯಹೀನ ಸರ್ಕಾರ, ಭ್ರಷ್ಟಾಚಾರಿಗಳ ಸರ್ಕಾರ ಇರೋದ್ರಿಂದ ಇವತ್ತು ಮನೆ ಮನೆಯಲ್ಲಿ ಇವತ್ತು ನಮ್ಮ ತಾಯಂದ್ರು ಹೆಣ್ಮಕ್ಳು ಸಾಯ್ತಿದ್ದಾರೆ. ಮದುವೆ ಆಗ 11.5 ತಿಂಗಳಲ್ಲಿ ಹೆಂಡತಿ ಮತ್ತು ಮಗುನ್ ಕಳ್ಕೊಂಡಿದೆ. ಆ ಕುಟುಂಬ ಬದುಕಬೇಕಾ? ಏನು ಮುಂದೆ ಅವರಿಗೆ ದಾರಿ? ಇದನ್ನ ಈ ರಾಜ್ಯ ಸರ್ಕಾರ ಬರೀ ಕಿವುಡು ಅಷ್ಟೇ ಅಲ್ಲ, ಕತ್ತೆ ಕೂಡ ಆಗಿದೆ ಅನ್ನುವಂಥದ್ದನ್ನ ಹೇಳ್ತಾ, ನಿಮಗೇನಾದ್ರೂ ಒಂದು ಘನತೆ ಅಂತಿದ್ರೆ, ಹೃದಯವಂತಿಕೆ ಅಂತಿದ್ರೆ ಬಂದವ್ರಿಗೆ ಪರಿಹಾರ ಕೊಡಿ, ಆ ಕುಟುಂಬಕ್ಕೆ ಧೈರ್ಯ ಹೇಳಿ, ಮುಂದೆ ಆಗೋ ಸಾವನ್ನು ನೀವು ತಡೀರಿ ಅನ್ನೋ ಒತ್ತಾಯ ಮಾಡಿ ನಾವು ಇಲ್ಲಿಂದ ಮುಂದೆ ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲ್.